ಶಾರೀರಿಕ ರೋಗ ಬಂದ್ರೆ ಅದು ಮೆಡಿಸಿನ್ ಯೂಸ್ ಮಾಡ್ತೇವೆ. ಆತ್ಮಿಕವಾಗಿ ರೋಗ ಬಂದಿದೆ ಅನೇಕರಿಗೆ, ಬೆಳಿಲಿಕ್ಕೆ ಆಗ್ತಾ ಇಲ್ಲ. ವಿಶ್ವಾಸಗಳನ್ನ ಹೇಳ್ಕೊಳ್ತೀವಿ, ಪ್ರೇಯರ್ಗಳನ್ನು ಮಾಡ್ಕೊಳಕ್ ಆಗ್ತಾ ಇಲ್ಲ. ವಿಶ್ವಾಸಗಳನ್ನ ಹೇಳ್ಕೊಳ್ತೀವಿ, ವಾಕ್ಯ ಧ್ಯಾನಿಸಿ ವಾಕ್ಯದಲ್ಲಿ ನಿಂತುಕೊಳ್ಳಲು ಆಗ್ತಾ ಇಲ್ಲ. ಮತ್ತೆ ಏನಕ್ಕೆ ವಿಶ್ವಾಸಗಳನ್ನ ಪಟ್ಟ, ಏನಕ್ಕೆ ಕ್ರೈಸ್ತರಂತ ಹೇಳ್ಕೊಳ್ಳುವಂತ ಪಟ್ಟ ಹೇಳ್ಕೊಳ್ತಾ ಇರುವಂತ ತಿರುಗಬೇಕಾದ್ರೆ ಕೊಳ್ಳಲ್ಲಿ ಒಂದು ಟ್ಯಾಗ್ ಹಾಕೊಂಡು ನನ್ನ ಕ್ರೈಸ್ತನಂತ ತೋರಿಸುವಂತದ್ದು ಲೋಕದಲ್ಲ ರೀ. ನಮ್ಮ ಜೀವಿತಗಳಲ್ಲಿ ಪಾಲಿಸಬೇಕು. ಆತ್ಮಿಕವಾಗಿ ನಾನು ಸ್ಟ್ರಾಂಗ್ ಇರ್ಬೇಕು. ಆತ್ಮಿಕವಾಗಿ ನಾನು ರೋಗದಲ್ಲಿ ಬೀಳಬಾರ್ದು, ಸ್ಥಿರವಾಗಿರ್ಬೇಕ್ರಿ. ನಮ್ಮ ದೇವರು ಯಾರನ್ನ ಇಷ್ಟಪಡ್ತಾರೆ ಗೊತ್ತಾ? ಯಾವಾಗಲೂ ಆತನನ್ನು ಪ್ರಾರ್ಥನೆ ಮಾಡಿ ಬಯಸುವಂತವರು, ಯಾವಾಗಲೂ ಕರ್ತನನ್ನು ಆರಾಧನೆ ಮಾಡಿ ಮನಸ್ಸುಳ್ಳಂತವರು ದೇವರು ಇಷ್ಟಪಡ್ತಾರೆ. ನಾವು ಆತ್ಮಿಕ ರೋಗಗ್ರಸ್ತರಲ್ಲ ರೀ. ಶಾರೀರಿಕವಾಗಿ ಫಿಟ್ ಆಗಿದ್ದೀವಿ, ಆತ್ಮಿಕವಾಗಿ ಫಿಟ್ ಆಗಿದ್ದೀವಿ. ಯಾಕಂದ್ರೆ ದೇವರ ಎಲ್ಲಾ ಕಾರ್ಯಗಳು ಕೊಡ್ತಾರೆ. ಶಾರೀರಿಕವಾಗಿ ಪೋಷಣೆ ಮಾಡೋದು ದೇವರು, ಆತ್ಮಿಕವಾಗಿ ಪೋಷಣೆ ಮಾಡೋದು ದೇವರು, ಮಾನಸಿಕವಾಗಿ ನಡೆಸಿ ಪೋಷಣೆ ಮಾಡೋದು ದೇವರು. ನಾವು ದೇವ್ರಿಗೆ ಒಪ್ಪಿಸ್ಬೇಕ್ರಿ. ಇವತ್ತು ನಾವು ರೋಗಿಗಳಾಗಿದ್ವಿ, ಅನೇಕರು ಸಭೆಗಳಲ್ಲಿ ಬರ್ತಾ ಇದೀವಿ, ಆದ್ರೆ ಆತ್ಮಿಕವಾದ ಸ್ಥಿರತೆ ಇಲ್ಲ. ಬಾಯಲ್ಲಿ ವಾಕ್ಯವಿದೆ, ಹೃದಯದಲ್ಲಿ ಪಾಪಗಳಿರುವಂತ ಜನಗಳಿಲ್ವಾ? ಬಾಯಲ್ಲಿ ಸ್ತೋತ್ರದ ಗೀತೆ ಇದೆ, ಮನಸ್ಸಿನ ಆಲೋಚನೆ ಕೆಟ್ಟ ತರದ ಉದ್ದೇಶದ ಆಲೋಚನೆಗಳಿಲ್ವಾ? ಮನೆಯಲ್ಲಿ ಪ್ರಾರ್ಥನೆ ಮಾಡ್ತೀವಿ, ಮನಸ್ಸಿನಲ್ಲಿ ಒಬ್ಬರ ಮೇಲೆ ಒಬ್ಬರು ದ್ವೇಷ ಕೋಪಗಳನ್ನು ಇಟ್ಟುಕೊಂಡು ಜೀವಿಸ್ತಾ ಇಲ್ವಾ? ಸಭೆಗೆ ಒಂದು ಒಬ್ರಿಗೊಬ್ರು ಪ್ರೈಸ್ ಲಾರ್ಡ್ ಅಂತ ಮಾತಾಡ್ಕೊಳ್ತೀವಿ, ಅವ್ರ ಬಗ್ಗೆ ನಾನು ಇನ್ನೊಂದು ಪ್ರಾಂತ್ಯದಲ್ಲಿ ಕೆಟ್ಟದಾಗಿ ಮಾತಾಡ್ತಾ ಇಲ್ವಾ? ಆತ್ಮಿಕವಾಗಿ ರೋಗದಲ್ಲಿ ಬೀಳ್ತೀವೇನೋ, ಎಚ್ಚರಿಕೆಯಾಗಿರ್ಬೇಕ್ರಿ. ನಮ್ಮ ದೇವರ ವಾಕ್ಯ ಹೇಳ್ತದೆ, ನೀವು ಯಥಾರ್ಥವಾಗಿ ಕ್ರಿಸ್ತನಲ್ಲಿ ನೆಲೆಯಾಗಿರ್ಬೇಕು, ನಿಷ್ಕಪಟವಾದ ನಂಬಿಕೆಯನ್ನು ಕಾಪಾಡಿಕೊಳ್ಬೇಕು. ಗ್ರಹಿಸಿಕೊಳ್ಳೋಣ್ರಿ. ತಿಮೋತಿಗ ಸಾಕ್ಷಿ ಇದ್ದಂತೆ ಅವರ ಅಮ್ಮ ಮತ್ತು ಅವರ ಅಜ್ಜಿಯವರ ಮೂಲಕವಾಗಿ ಆತನ ಕೇಳಿದನ್ನ ಸಾಕ್ಷಿ ರೂಪವಾಗಿ ತಿಮೋತಿ ಉಳಿಸಿಕೊಂಡ. ನಾವು ಕೇಳ್ಕೊಳ್ತಾ ಇದೀವಿ, ಸೇವಕರಿಂದ ಕೇಳಿಸ್ಕೊಳ್ತೀವಿ, ಹಿರಿಯರುಗಳಿಂದ ಕೇಳಿಸ್ಕೊಳ್ತಾ ಇದೀವಿ. ಏನು ನಮ್ಮ ಆತ್ಮಿಕವಾದ ಸ್ಥಿತಿಯನ್ನ ಸ್ಟ್ಯಾಂಡ್ ಬೈ ಆಗಿ ಇಟ್ಟುಕೊಳ್ತಾ ಇದೀವ ಇವತ್ತು? ಗಮನಿಸ್ಕೊಳ್ಬೇಕಾದ ಸತ್ಯ. ಇಷ್ಟು ದಿನಮಾನಗಳನ್ನು ಭಕ್ತಿ ಮಾಡ್ತಾ ಇದ್ದೀನಿ, ಆದ್ರೆ ಸಿನ್ಸಿಯಾರಿಟಿ ಇಲ್ಲ ಭಕ್ತಿಯಲ್ಲಿ. ಅಂದ್ರೆ you change the tone, ಅದರಿಂದ ಸ್ವಲ್ಪ ನಾವು ವ್ಯತ್ಯಾಸ ಮಾಡ್ಕೊಳ್ಳೋಣ. ಭಕ್ತಿಯಿಂದ ಇದ್ದುಕೊಂಡು ಪ್ರಾರ್ಥನೆ ಮಾಡ್ತೇನೆ, ಸಭೆಗೆ ಬರ್ತೇನೆ, ಸಭೆ ಬೆಳೀತದೆ. ಆದ್ರೆ ಸಭೆಯಲ್ಲಿರುವಂತ ನೀನು ಆತ್ಮಿಕವಾಗಿ ಬೆಳೀತಾ ಇದೀಯಾ? ಇವತ್ತು ಸಭೆ ಹೇಗಾಗಿದೆ ಅಂತಂದ್ರೆ, ಜನಗಳು ತುಂಬಾ ತುಂಬಿಕೊಂಡ್ಬಿಟ್ರೆ ಸಭೆ ದೊಡ್ಡದಾಗಿ ಬೆಳೆದಿದೆ. ದೇವರು ಎಲ್ಲಿ ಬೆಳೆದಿದೆ ನೋಡ್ತಾರೆ ಗೊತ್ತಾ? ಇನ್ನು ಒಳಗಡೆ ಬೆಳೆದಿರುವಂತದ್ದನ್ನು ನೋಡ್ತಾರೆ. ಹೊರಗಡೆ ವಿಚಾರಗಳು ಮೆಟೀರಿಯಲ್ಗೆ ಸಂಬಂಧಪಟ್ಟದ್ದು, ಒಳಗಡೆ ಇರುವಂತ ವಿಚಾರಗಳು ಆತ್ಮಕ್ಕೆ ಸಂಬಂಧಪಟ್ಟಂತ ವಿಚಾರಗಳು. Spiritual things and that belonging to Spirit of God. ದೇವರ ಆತ್ಮಕ್ಕೆ ಸಂಬಂಧಪಟ್ಟಂತ ಸಂಗತಿಗಳು. ಅದನ್ನ ನಾವು ಹೆಂಗ್ ಮರ್ತ್ರೆ ಹೆಂಗರಿ? ದೇಹ ಬಲಹೀನವಾದ್ರೂ ಆತ್ಮ ಸಿದ್ಧವಾಗಿರ್ಬೇಕು. ಪ್ರಾರ್ಥನೆ ಮಾಡ್ಲಿಕ್ಕೆ ಆಗಲ್ಲ ಅನೇಕರಿಗೆ. ಅನೇಕ ಸೇವಕರು ಅದೇ ಹೇಳ್ತಾರೆ, ಪ್ರಾರ್ಥನೆ ಮಾಡ್ಬೇಕು, ಯೇಸು ಸ್ವಾಮಿ ಮಾದರಿ ತೋರಿಸಿದ್ದು ಪ್ರಾರ್ಥನೆ ಮಾಡ್ರಿ. ಶರೀರ ಒಪ್ಪಿಸ್ಕೊಡೋದಿಲ್ಲ, ಆತ್ಮ ಬಯಸ್ತದೆ. Yes, you have to pray now, the time you have to go to kneel down and you pray. ವಾಕ್ಯ ಓದಲು ವಾಕ್ಯ ಓದ್ಬೇಕು. ವಾಕ್ಯ ಓದಕ್ಕಾಗಿಲ್ಲ ಅಂದ್ರೆ ಅದು ದೇವರ ವಾಕ್ಯ ಹೇಳ್ತದೆ. ಎಷ್ಟು ನಾವು ಸಿದ್ಧವಾಗಿದ್ದೀವಿ ಇವತ್ತು, ಎಷ್ಟು ತಿಳ್ಕೊಳ್ತಾ ಇದೀವಿ ನಾವುಗಳು? ಅಟ್ಲೀಸ್ಟ್ ಇಸ್ಕೊಳ್ಳೋಣ್ರಿ. ಆತ್ಮಿಕ ರೋಗ ರಸದಲ್ಲಿ ಬೀಳೋದು ಬೇಡ. ನಾವು ಆತ್ಮಿಕ ಫಿಟ್ ಇರಬೇಕು, ಶಾರೀರಿಕವಾಗಿ ಫಿಟ್ ಇರ್ತೀವಿ. ಓಕೆ, ಶರೀರ ಫಿಟ್ ಇದ್ರೆ ಆತ್ಮ ಫಿಟ್ ಇರ್ತದೆ ಅಂದ್ರೆ ರಾಂಗ್. ಆತ್ಮ ನಮ್ಮಲ್ಲಿರುವಂತ ಆತ್ಮದೇವರು ಫಿಟ್ ಆಗಿದ್ರೆ, ಆತ್ಮಿಕವಾಗಿ ನಾವು ಫಿಟ್ ಇದ್ರೆ ಶಾರೀರ ಆಟೋಮೆಟಿಕ್ ಆಗಿ ಫಿಟ್ ಆಗಿರ್ತದೆ. ಮನಸ್ಸು ಕೂಡ ಆಟೋಮೆಟಿಕ್ ಆಗಿ ಮಾನಸಿಕವಾಗಿ ನಾವು ಫಿಟ್ ಆಗಿರ್ತೇವೆ. ಕೆಲವು ಜನ ಹೇಳ್ತಿರ್ತಾರಲ್ಲ, ಮನಸ್ಸೇನು ಸರಿ ಇಲ್ಲ, ಮನೆಯಲ್ಲಿ ಏನ್ ಸರಿ ಇಲ್ಲ, ಯಾಕೋ ಮನಸ್ಸು ಒಂಥರ ಇದೆ, ಯಾಕೋ ಮನೆ ಒಂಥರ ಇದೆ. ನೀನು ಕ್ರಿಸ್ತನ ಜೊತೆ ಸರಿಯಾಗಿರು, ಎಲ್ಲ ಆಲ್ರೈಟ್ ಆಗ್ತದೆ. ಕ್ರಿಸ್ತನ ಜೊತೆ ಸರಿಯಾಗಿದ್ರೆ ಎಲ್ಲ ಒದಗಿಸಿ ದೇವರು ಕೊಡ್ತಾರೆ. ಮನೆಯಲ್ಲಿ ಬೇಕಾದದನ್ನ ಕೊಡ್ತಾರೆ, ಮನಸ್ಸಿಗೆ ಬೇಕಾದದನ್ನ ಕೊಡ್ತಾರೆ, ಮನೆಗೆ ಬೇಕಾಗಿರುವಂತದನ್ನ ಕೊಡ್ತಾರೆ. ದೇವರದ್ರಲ್ಲಿ ಫಿಟ್ ಆಗಿದ್ರೆ ಎಲ್ಲ ಕೊಡ್ತಾರೆ ದೇವರು. We are not spiritually dead, but spiritually alive when being in this body. ಈ ದೇಹದಲ್ಲಿದ್ದುಕೊಂಡು ಆತ್ಮಿಕವಾಗಿ ಫಿಟ್ ಆದವರು ನಾವುಗಳು. ನಾವು ಕರ್ತನಿಗೆ ಬದ್ಧರಾಗಿ ನಡೆದುಕೊಳ್ಳೋಣ, ಪ್ರಾರ್ಥನಾ ಪೂರ್ವಕವಾಗಿ ನಡೆದುಕೊಳ್ಳೋಣ, ಕರ್ತನನ್ನು ಮೆಚ್ಚಿಸುವವರಾಗಿ ನಡೆದುಕೊಳ್ಳೋಣ. ಆಮೆನ್. ನಾವೆಲ್ಲ ಇದ್ದು ವಾಕ್ಯ ಕೇಳಿದ್ರು ಪ್ರಿಯ ಸಹೋದರ ಸಹೋದರಿಯರೇ, ದೇವರನ್ನು ಮೆಚ್ಚಿಸೋಣ, ದೇವರಿಗಾಗಿ ಜೀವಿಸೋಣ. ದೇವರು ನಮ್ಮನ್ನು ಆರಿಸಿಕೊಂಡು ನಡೆಸ್ತಾ ಇದ್ದಾರೆ. ಕರ್ತನ ಕಾರ್ಯಗಳು ನಮ್ಮಲ್ಲಿ ನೆರವೇರಿಸಲಿ. ಆತ್ಮಿಕವಾಗಿ ನಾವು ಬದುಕಿ ಕರ್ತನಿಗೋಸ್ಕರವಾಗಿ ಜೀವಿಸೋಣ. ಪ್ರಾರ್ಥನೆ. ಪರಿಶುದ್ಧನಾದ ದೇವರೇ ಸ್ತೋತ್ರ. ಸ್ವಾಮಿ, ನಾವು ಆತ್ಮಿಕವಾಗಿ ಬದುಕಿರ್ಬೇಕು, ಆತ್ಮಿಕವಾಗಿ ಅಲರ್ಟ್ ಆಗಿರ್ಬೇಕು, ರೋಗಿಗಳಾಗಿರ್ಬಾರ್ದು. ದೇವರೇ, ಬಲಪಡಿಸಿ ನಮಗೆ ಸಹಾಯ ಮಾಡು, ನಿಮ್ಮ ಕೃಪೆಯಿಂದ ತುಂಬಿಸು, ವಿಶೇಷವಾದ ಚೇತನ ಸಹಾಯ ನಮಗೆ ಅನುಗ್ರಹಿಸು ದೇವರೇ. ವಾಕ್ಯ ಕೇಳಿದ್ವಿ, ಎಲ್ಲರೂ ಕೂಡ ವಾಕ್ಯಾನುಸಾರವಾಗಿ ಜೀವಿಸಬೇಕು. ಯೇಸು ಕ್ರಿಸ್ತರ ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.